ರಾಜ್ಯದ ರೈತ ಬಾಂಧವರಿಗೆ ನಮಸ್ಕಾರ. ರೈತ ಸಮುದಾಯಕ್ಕೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರಮುಖವಾದ ಸುದ್ದಿ ಸಿಗಲಿದೆ. ಈ ಜಿಲ್ಲೆಯ ರೈತರ ಖಾತೆಗೆ 2000 ರೂಪಾಯಿ ನಗದು ರಾಜ್ಯ ಸರ್ಕಾರದಿಂದ ಜಮೆಯಾಗಿದೆ. ಹೌದು, ಬಾಗಲಕೋಟೆ ಜಿಲ್ಲೆಯಲ್ಲಿ ಪ್ರಸ್ತುತ ಮುಂಗಾರು ಹಂಗಾಮಿನಲ್ಲಿ ಬರದ ಛಾಯೆಯಿಂದಾಗಿ ರೈತರ ಬೆಳೆ ಹಾನಿಯಾಗಿದ್ದು, ಹಾನಿಗೆ ಒಳಗಾದ ಒಟ್ಟು 1,27,000ಕ್ಕಿಂತ ಅಧಿಕ ರೈತರಿಗೆ 1ರಿಂದ 4ನೇ ಹಂತದಲ್ಲಿ ಒಟ್ಟು 25 ಕೋಟಿ ರೂಪಾಯಿ ಬರ ಪರಿಹಾರ ಹಣವನ್ನು ರೈತರ ಖಾತೆಗೆ ನೇರವಾಗಿ ಜಮೆಯನ್ನು ಮಾಡಲಾಗಿದೆ ಎಂದು ಜಿಲ್ಲಾಧಿಕಾರಿ ಜಾನಕಿ ಅವರು ತಿಳಿಸಿದ್ದಾರೆ. ಹೌದು, ಬಾಗಲಕೋಟೆ ಜಿಲ್ಲೆಯ ರೈತರ ಖಾತೆಗೆ 2000 ರೂಪಾಯಿ ಈಗ 1ರಿಂದ 4ನೇ ಹಂತದಲ್ಲಿ ಜಮೆಯಾಗಿದೆ ಎಂದು ಹೇಳಿದ್ದಾರೆ. ಇದು ರೈತರ ಖಾತೆಗೆ ಜಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದ್ದು, ನೀವು ಕೂಡ ನಿಮ್ಮ ಅಕೌಂಟನ್ನು ಚೆಕ್ ಮಾಡಿಕೊಳ್ಳಿ. ಬರದಿಂದ ನಿಮ್ಮ ಬೆಳೆ ಹಾನಿಯಾಗಿದ್ದಲ್ಲಿ ಸರ್ಕಾರದ ಸಮೀಕ್ಷೆಯ ಆಧಾರದ ಮೇಲೆ ರೈತನ ಬ್ಯಾಂಕ್ ಖಾತೆಗೆ 1 ಹೆಕ್ಟೇರ್ಗೆ 2000 ರೂಪಾಯಿನಷ್ಟು ರೈತರಿಗೆ ಜಮೆಯಾಗಿರುತ್ತದೆ. ನಿಮ್ಮ ಜಮೀನು 1 ಹೆಕ್ಟೇರ್ಗಿಂತ ಕಡಿಮೆ ಇದ್ದಲ್ಲಿ ನಿಮಗೆ 700 ರೂಪಾಯಿನಿಂದ 2000 ರೂಪಾಯಿ ತನಕ ಜಮೆಯಾಗುತ್ತದೆ. ಬೆಳೆ ಹಾನಿಯಾದ ರೈತರ ಮಾಹಿತಿಯನ್ನು ಫ್ರೂಟ್ ತಂತ್ರಾಂಶ ಇದರ ಜೊತೆಗೆ ಬೆಳೆ ಸಮೀಕ್ಷೆಯ ವರದಿಯನ್ನು ಆಧರಿಸಿ ಈ ಒಂದು ಲೆಕ್ಕಾಚಾರದ ಮೇಲೆ ರೈತರಿಗೆ ಹಣವನ್ನು ಜಮೆ ಮಾಡುವ ಕ್ರಮವನ್ನು ಕೈಗೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಪ್ರಸ್ತುತ ಸರ್ಕಾರದಿಂದ 1ರಿಂದ 4ನೇ ಹಂತದವರೆಗೆ ಒಟ್ಟು 1,63,000ಕ್ಕಿಂತ ಹೆಚ್ಚು ರೈತರಿಗೆ 2000 ರೂಪಾಯಿನಂತೆ ಒಟ್ಟು 32 ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಪಾವತಿಸಲು ಅನುಮೋದನೆಯನ್ನು ನೀಡಲಾಗಿದೆ. ಈ ಪೈಕಿ ಈಗಾಗಲೇ ಪ್ರಸ್ತುತ 1ರಿಂದ 4ನೇ ಹಂತದಲ್ಲಿ ಒಟ್ಟು 1,27,000ಕ್ಕಿಂತ ಹೆಚ್ಚು ರೈತರಿಗೆ ತಲಾ 2000 ರೂಪಾಯಿನಂತೆ 25 ಕೋಟಿ ರೂಪಾಯಿ ಹಣ ಬಿಡುಗಡೆಯಾಗಿ ರೈತರ ಬ್ಯಾಂಕ್ ಖಾತೆಗೆ ಜಮೆಯಾಗಿದೆ ಎಂಬ ಸುದ್ದಿ ತಿಳಿದು ಬಂದಿದೆ. ಹಾಗೆ ಬಾಕಿ ಉಳಿದ ರೈತರು ಕೂಡ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಅಂತ ರೈತರಿಗೂ ಕೂಡ ಒಂದು ವಾರದ ಒಳಗೆಯೇ ಡಿಬಿಟಿ ಮುಖಾಂತರ ಹಣ ರೈತರಿಗೆ ಸಂದಾಯವಾಗಲಿದೆ.
ರೈತ
ರೈತರ ದಾಖಲಾತಿಗಳು ಸರಿ ಇದ್ದಲ್ಲಿ ಡಿಬಿಟಿ ಮುಖಾಂತರ ರೈತರಿಗೆ ಹಣ ಜಮೆಯಾಗಿದೆ. ಹೌದು, ಯಾವ ಯಾವ ತಾಲೂಕಿಗೆ ಬರ ಪರಿಹಾರ ಎಷ್ಟು ನೀಡಲಾಗಿದೆ ಎಂದು ಜಿಲ್ಲಾಧಿಕಾರಿಗಳು ಲಿಸ್ಟನ್ನು ನೀಡಿದ್ದಾರೆ. ಸ್ಕ್ರೀನ್ ಮೇಲೂ ಕೂಡ ನೀವು ಆ ಲಿಸ್ಟನ್ನು ನೋಡಬಹುದಾಗಿದೆ. ಜಮಖಂಡಿಗೆ 23,000ಕ್ಕಿಂತ ಅಧಿಕ ರೈತರಿಗೆ 4 ಕೋಟಿ ರೂಪಾಯಿ ತಲಾ 2,000 ರೂಪಾಯಿನಂತೆ ಬಿಡುಗಡೆಯಾಗಿದೆ. ಹಾಗೆ ಮುಧೋಳ, ಬಾದಾಮಿ, ಬಾಗಲಕೋಟೆ, ಹುನಗುಂದ, ಗುಳೇದಗುಡ್ಡ, ಇರಕಲ್ಲ, ರಬಕವಿ ಹಣ ಸಂದಾಯವಾಗಿದೆ ಎಂಬುದನ್ನು ನೀವು ಸ್ಕ್ರೀನ್ ಮೇಲೆ ನೋಡಬಹುದಾಗಿದೆ.
ಎಷ್ಟು.
ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಒಂದು ಹೊಸ ಸುದ್ದಿಯ ಜೊತೆಗೆ. ಅಲ್ಲಿ ತನಕ ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ವಿಡಿಯೋನ ಮರೆಯದೆ ಹಂಚಿಕೊಳ್ಳಿ. ಧನ್ಯವಾದಗಳು.